Bhakth Kanakadasರಿಗೆ.
ಇದ್ರಾಗ ಒಂದು ಫೋಟೋ ಹೊಡ್ರಿ.
ತತ್ವಜ್ಞಾನಿ Kanakadas ಅವರಿಗೆ, ಜಾತಿ ರಹಿತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಕರೆ ಕೊಟ್ಟಂತ Kanakadas ಅವರಿಗೆ, Kanakadas ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಸನ್ಮಾನ್ಯ Shri ಜೆ ಟಿ ಪಾಟೀಲ್ ಸಾಹೇಬ್ರಿಗೆ.
Sir sir.
ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನರಮ್ಮ. ಆ ಕಮ್ಮಗೋಲನ ವೈರಿಸುತನಾದ ಸೊಂಡಿಲ ಕಮ್ಮಗೋಲನ ವೈಯ ಗಣನಾಥನೇ ಯಮ್ಮಯ್ಯ ನಮ್ಮಮ್ಮ ಶಾೇಶ್ವರಿ ನಿಮ್ಮೊಳಗಿಹ ನರಮ್ಮ. ಭಾವ ಮರದ ಗಲದ ಕಿವಿ ಮೋರ ಕಪ್ಪೆಯ ಭಾವ ಮೊರದ ಗಲದ ಕಿವಿಯವನಾರಮ್ಮ. ಮೂರು ಕಣ್ಣನ ಸುತ ಮುರಿ ಮೂರು ಕಣ್ಣನ ಸುತ ಮುರಿತ ಚಂದನ ಧೀರತ ಗಣ.
ಗಳಲ್ಲಿ ಬಾಳು ಬಾಳಿ ಬದುಕಿ ಈ ಭಕ್ತಿ ಪಂಥದ ಸಮಾಜಗಳ ಮುಖಂಡರುಗಳು ಆ ಭಾವಚಿತ್ರಕ್ಕೆ ಪೂಜೆಯನ್ನು ನೆರವೇರಿಸತಕ್ಕ ನೆರವೇರಿಸುವ ಈ ಅಭೂತಪೂರ್ವ ಕ್ಷಣಗಳಿಗೆ ನಾಂದಿಯಾಗಿದ್ದಾರೆ. ಅಂತಹ ಎಲ್ಲ ಎಲ್ಲರ ನಮ್ಮೆಲ್ಲರ ಆತ್ಮಗಳಿಗೆ ಅಗೋಚರವಾದಂತಹ ಶಕ್ತಿಯನ್ನು ನೀಡತಕ್ಕಂತಹ ಭಕ್ತ Kanakadasara ನಮ್ಮ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರಗನ್ನ ತಂದುಕೊಡೋಣ. ಗುಂಡಿಯವರು ಆಗಮಿಸಿದ್ರೆ ಅವರು ಕೂಡ ವೇದಿಕೆಗೆ ಬಂದು ಆಸೀನರಾಗಬೇಕು ಅಂತ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೇನೆ. ಶ್ರೀಯುತ ಮಲ್ಲು ಹುನಗುಂಡಿಯವರು ವೇದಿಕೆಗೆ ಆಗಮಿಸಬೇಕು. ಬೀದಿಗೂಳುಂಬ ದೈವಗಳನ್ನು ಕೊಂಡಾಡದಿರು, ಆಡಿ ಅಡಿಸತ್ತ ಮಡಿಕೆಯನ್ನು ಜೋಡಿಸಿ ಒಲೆಗುಂಡು ಹೂಡಬಾರದು, ಬಡತನ ಬಂದಾಗ ನೆಂಟರ ಬಾಗಿಲ ಸೇರಬಾರದು.
ತಿಮ್ಮಣ್ಣ ನಾಯಕ, ಇವರ ಪೂರ್ವ ಹೆಸರು ತಿಮ್ಮಣ್ಣ ನಾಯಕ. ಜೊತೆಗೆ ಪಾಳೆಗಾರರಾಗಿ ಇರುವಂಥ ಮನೆತನ ಇದು. ಚಿಕ್ಕಂದಿನಲ್ಲಿಯೇ ಅವರು ಅನೇಕ ವಿಚಾರಗಳನ್ನು ಹುಟ್ಟಾಕಿಕೊಂಡಿದ್ದರು. ಮಾನವ ಕುಲದ ಬಗ್ಗೆ ಚಿಂತನೆ, ಸಮಾಜದ ಏಳಿಗೆ ಚಿಕ್ಕ ವಯಸ್ಸಿನಲ್ಲಿ ಹುಟ್ಟು ಹಾಕೋದ್ರ ಮುಖಾಂತರ ಪಾಳೆಗಾರರಾಗಿದ್ದರಿಂದ ಅನಿವಾರ್ಯವಾಗಿ ಅವರು ಯುದ್ಧ ಮಾಡುವಂಥ ಪ್ರಸಂಗ ಬಂತು.
ಬಂಕಾಪುರದಲ್ಲಿ ಯುದ್ಧ ಮಾಡಿದಾಗ ಅನೇಕ ಸೈನಿಕರು, ಸಿವಿಲಿಯನ್ಸ್ ಸಾವನ್ನಪ್ಪಿದರು. ಇದರಿಂದ ಮನಸ್ಸಿಗೆ ಆಘಾತಗೊಂಡು ಶಸ್ತ್ರಾಸ್ತ್ರಗಳನ್ನು ಚೆಲ್ಲಿ ಕೃಷಿಗೂ ಅಷ್ಟೇ ಮಹತ್ವ ಕೊಡ್ತಾ ಇದ್ರು. ಅವ್ರ ಹೊಲದೊಳಗೆ ಉಳುಮೆ ಮಾಡುವಂಥ ಸಂದರ್ಭದೊಳಗೆ ಗಳೆ ಅಂತೀವಿ, ನೇಗಿಲು ಅಂತೀವಿ, ನೇಗಿಲ ಹೊಡೆಯುವ ಹೊತ್ತಿನೊಳಗೆ ಬಂಗಾರದ ದೊಡ್ಡ ಉಪ್ಪರಿಗೆನೆ ಸಿಕ್ತೇವ್ರಿ. ನಮಗೆ ನಿಮಗೆ ಸಿಕ್ಕಿದ್ರೆ ಏನು ಮಾಡ್ತಿದ್ದೀವ್ರಿ ಸಂಗುಳ? ಆ ತಹಶೀಲ್ದಾರ್ಗೆ ಪೊಲೀಸರಿಗೆ ಗುರುತಿಲ್ಲ ಅಂದ್ರೆ ಹೋದ ದೇವ್ರ ಮನ್ಯಾಗ ಇಟ್ಟು ಬಿಡ್ತಿದ್ದೀವಿ ಇಟ್ಟು ಬಿಡ್ತಿದ್ದೀವಿ. ಆ ತಿಮ್ಮಣ್ಣ ನಾಯಕ ಅದನ್ನು ಮಾಡಲಿಲ್ಲ. ಏನು ಮಾಡಿದ್ರಂದ್ರೆ ಅದನ್ನು ಇದು ಸಾರ್ವಜನಿಕ ಸ್ವತ್ತಿದು, ಸಾರ್ವಜನಿಕರ ಶ್ರೇಯೋದ್ದೇಶಕ್ಕಾಗಿ ಆ ಭಗವಂತ ನಮಗೆ ದಯಪಾಲಿಸಿದ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ದಾನ ಮಾಡೋದು, ಗುಡಿ ಗುಂಡಾರಗಳನ್ನು ಕಟ್ಟಿಸೋದು, ತೊಂದರೆಗಿದ್ದಂಥ ಜನರಿಗೆ ಸಹಾಯ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಬಂಗಾರ ಸಿಕ್ಕ ಬಳಿಕ ಅವ್ರ ಹೆಸರು ತಿಮ್ಮಣ್ಣ ನಾಯಕ ಕನಕ ಆಯಿತು. ಯಾವಾಗ ಸಾಹಿತ್ಯಕ್ಕೆ ಕೈ ಹಾಕಿದರು, ದಾಸ ಸಾಹಿತ್ಯಕ್ಕೆ Kanakadasರಾಗಿ ಅವರು ಇವತ್ತು ನಮ್ಮ ಮಧ್ಯದಲ್ಲಿ ಐದುನೂರ ಹದಿನೈದು ವರ್ಷಗಳ ನಂತರವೂ ಸಹಿತ ಜೀವಂತವಾಗಿದ್ದಾರೆ. ಇವತ್ತು ನಾವು ನೀವು ಸತ್ಯೊಂದು ಎಷ್ಟು ದಿವಸ ಜೀವಂತ ಇರ್ತೀವಿ ನೆನೆಸ್ತಾರೆ ಹೇಳಿ. ಅವನು ಸತ್ತು ದಿವಸ, ಮೂರನೇ ದಿವಸ ಭಾಳ ದಿವಸ ಮಾಡುವವರಿಗೆ, ಹೌದಲ್ರಿ ಅಶೋಕ? ದಿವಸ ಮಾಡೋ ಇಲ್ಲಕ್ಕೆ ವರ್ಷಕ್ಕೊಮ್ಮೆ ಯಾರ ಮನೆಯೊಳಗೆ Jayanthi ಆಚರಣೆ ಮಾಡ್ತಿದ್ರೆ ಅವತ್ತೊಂದು ದಿವಸ ಮುಗೀತು. ನಾವು ಯಾರು ಯಾರ ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರ ನೆನಪಿನೊಳಗೆ ಇರುವುದಿಲ್ಲ. ಆದರೆ ಇವತ್ತು ಇಡೀ ಮಾನವ ಕುಲದ ಮನಸ್ಸಿನೊಳಗೆ ಜೀವಂತವಾಗಿ ಇರುವವರು Kanakadasರು, ಪುರಂದರದಾಸರು, ಕಾಳಿದಾಸರು, ಮಹಾತ್ಮ ಗಾಂಧಿಯವರು, ಅಂಬೇಡ್ಕರ್ ಅವರು, ಬಸವಣ್ಣನವರು. ಹನ್ನೆರಡು ನೂರನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪ ಏನಿದೆ ನೋಡ್ರಿ. ಸಿಕ್ಕಿದ್ರಂದ್ರೆ ಯಾರು ಅನುಭವಿಗಳದಾರ, ಅವರ ಕೊಡುಗೆಗಳದಾವ, ಅಂಥವ್ರನ್ನ ಆಯ್ಕೆ ಮಾಡಿಕೊಂಡು ಅಲ್ಲಮ ಪ್ರಭುದೇವರ ಅಧ್ಯಕ್ಷತೆಯೊಳಗೆ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದ್ರೊಳಗೆ ಹರಳಯ್ಯನ ಮಗನ ಜೊತೆಗೆ ಅಂದಿನ ಪ್ರಧಾನಮಂತ್ರಿ ಅಂತ ಏನಂತೀರಿ, ಆ ರಾಜ ಬಿಜ್ಜಳನ ಇದ್ರೊಳಗೆ ಅವ್ರಿಗೆ ಸಂಬಂಧ ಮಾಡಿದರು. ಅವಾಗ ಅವರು ಬೇಡ, ಜನ ಒಪ್ಪುದಿಲ್ಲ ಅಂತ ತಿಳ್ಕೊಂಡು ಏನು ಹೇಳಿದ್ರು. ಅದಕ್ಕೆ ಕಾರಣ ಏನಂದ್ರೆ, ಆ ಪ್ರಧಾನಮಂತ್ರಿಗೆ ದೊಡ್ಡ ಪ್ರಮಾಣದೊಳಗೆ ಸ್ಕಿನ್ ಡಿಸೀಸ್ ಇತ್ತು, ಏನು ಮಾಡಿದ್ರು ಹೋಗಲಿಲ್ಲ. ಇದನ್ನ ನೋಡಿಕೊಂಡು ಒಂದು ದಿವಸ ಹರಳಯ್ಯ ಅಲ್ಲ, ಹರಳಯ್ಯ ಅವ್ರ ಮನೆಗೆ ಹೋದಾಗ ಒಂದು ಔಷಧ ಕೊಡ್ತಾರೆ ಅವ್ರು. ಔಷಧ ಏನಂದ್ರೆ ಚಪ್ಪಲಿ ಹೊಲಿಯೋದು ಏನು ಇದಿರ್ತೈತಲ್ಲ, ಅದ್ರೊಳಗೇನು ಆ ಬಾಣಿ ಬಾಣಿ ಒಳಗಿನ ನೀರು ಹಚ್ಕೊಳಕ್ಕೆ ಹೇಳ್ತಾರೆ. ಮೂರ ದಿವಸದೊಳಗೆ ಸಂಪೂರ್ಣ ಗುಣಮುಖರಾಗ್ತಾರೆ. ಅವಾಗ ಅವ್ರ ಮಗಳನ್ನ ಕೊಡಾಕ ಮಧುವರಸ ಪ್ರಧಾನಮಂತ್ರಿ. ಹಂಗೆ ಅವಾಗಿನಿಂದ ಜಾತಿ ಭೇದವನ್ನು ತೊಳೆದು ಹಾಕಲಿಕ್ಕೆ ಬಸವಣ್ಣವ್ರನ್ನ ಹಿಡ್ಕೊಂಡು Kanakadasರು, ಪುರಂದರದಾಸರು, ಕಾಳಿದಾಸರು ಶ್ರಮ ವಹಿಸಿದ್ದಾರೆ. ಇವತ್ತು ನೋಡ್ರಿ, ನಾವು ಸಂಗೊಳ್ಳಿ ರಾಯಣ್ಣನ ಎದಕ್ಕೆ ನೆನೆಸ್ತೀವಿ, ಸಿಂಧೂರು ಲಕ್ಷ್ಮಣ ಎದಕ್ಕೆ ನೆನೆಸ್ತೀವಿ? ಸ್ವಾತಂತ್ರ್ಯ ಹೋರಾಟದೊಳಗೆ ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಸಂಸ್ಥಾನವನ್ನು ಕಾಪಾಡಬೇಕಂತ ತಿಳ್ಕೊಂಡು ಸಂಗೊಳ್ಳಿ ರಾಯಣ್ಣ ಕೊನೆಗೆ ನೇಣುಗಂಬಕ್ಕೆ ಹೋಗುವಂಥ ಪರಿಸ್ಥಿತಿ ಬಂತು. ಅಂಥವ್ರು ನೆನೆಸ್ತೀವಿ. ರಕ್ತರಹಿತ ಕ್ರಾಂತಿ ಮಾಡೋದ್ರ ಜೊತೆಗೆ ನಮ್ಮ ಜಗತ್ತಿನಲ್ಲಿ ಒಂದು ಶ್ರೇಷ್ಠವಾದಂಥ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥ ಮಹಾತ್ಮ ಗಾಂಧಿಯವ್ರು ನೆನೆಸ್ತೀವಿ. ಭಾಳ ಮಂದಿ ಏನು ತಿಳ್ಕೊಂಡ್ರೆ, ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರ್ದಾರ, ಕೇವಲ ಪರಿಶಿಷ್ಟ ಜಾತಿ ಜನಾಂಗದವ್ರಿಗೆ ಅಷ್ಟೇ ಬರ್ದಾರ ಅಂತ ತಿಳ್ಕೊಂಡಾರ ಭಾಳ ಮಂದಿ. ತಪ್ಪದು. ಸಮಾಜದಲ್ಲಿ ತುಳಿತಕ್ಕೆ ಆಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೆ ಶಕ್ತಿಯನ್ನು ಕೊಟ್ಟಂಥ ಮನುಷ್ಯ ಯಾರಾದರೂ ಇದ್ರೆ ಸಂವಿಧಾನ ಮುಖಾಂತರ ಡಾಕ್ಟರ್ ಅಂಬಾ ಅಂಬೇಡ್ಕರ್ ಅನ್ನುವಂಥ ಮಾತನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂಥ ಮಾತನ್ನ ಐತೆ. ಇಂಥವರೆಲ್ಲ ನಮ್ಮ ಮಧ್ಯೆ ಜೀವಂತಿರ್ತಾರೆ. ನಾವು ಜೀವಂತಿರೋದು ಒಂದೇ ತಿಂಗಳು, ಸತ್ತ ಬಳಕ. ಜೀವಂತಿದ್ದಾಗಲ್ಲ ಹನುಮಂತ ಸತ್ತ ಬಳಕ ನಾವು ಜೀವಂತಿರೋದು ಒಂದೇ ತಿಂಗಳು. ಅಂದ್ರೆ ಮನುಷ್ಯ ಜೀವನದಲ್ಲಿ ಸಾಧನೆ ಮಾಡಬೇಕು.
ಮನುಷ್ಯ ಮನುಷ್ಯನ ಪ್ರೀತಿಸಬೇಕು. ಬಸವಣ್ಣವ್ರು ಏನು ಹೇಳ್ತಾರೆ? ದಯವೇ ಧರ್ಮದ ಮೂಲವಯ್ಯ, ಪರೋಪಕಾರವೇ ಧರ್ಮ ಅಂತ ತಿಳ್ಕೊಂಡು ಹೇಳ್ತಾರೆ. ನಾವು ಧರ್ಮನ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಸಿಖ್ ಧರ್ಮ, ಜೈನ್ ಧರ್ಮ, ಬೌದ್ಧ ಧರ್ಮ, ಪಾರ್ಸಿ ಧರ್ಮ ಅಂತ ಅದ ಅದಕ್ಕೆ ಹಚ್ತೀವಿ ನಾವು. ಇರೋದು ಒಂದೇ ಜಾತಿ, ಮಾನವ ಜಾತಿ. ಅದರೊಳಗೆ ಒಂದು ಗಂಡು ಒಂದು ಹೆಣ್ಣು. ಇದನ್ನು ನಾವು ಎಲ್ಲಿವರೆಗೆ ಅರ್ಥ ಮಾಡ್ಕೊಳ್ಳಂಗಿಲ್ಲ ಅಲ್ಲಿವರೆಗೆ ನಮ್ಮ ಭಾವನೆಗಳು ಸಂಕುಚಿತ ಆಗ್ತಾವ. ನಾ ಅನೇಕ ವೇದಿಕೆ ಒಳಗೆ ಹೇಳೀನಿ, ಇಲ್ಲಿ ಏನು ಕುಂತಾರಲ್ಲ ಸತ್ಯಪ್ಪನ ಹಿಡ್ಕೊಂಡು ಅಷ್ಟರು, ಯಾವ ಕುಟುಂಬದೊಳಗೆ ನಾವು ಹುಡ್ತೀವಿ, ಯಾವ ಸಮಾಜದೊಳಗೆ ನಮ್ಮನ್ನು ಗುರುತಿಸಿರ್ತಾರ, ಅದು ನಮ್ಮ ಬೆನ್ನಿಗೆ ಬೀಳ್ತೈತಿ, ಅದು ನಮ್ಮ ಬೆನ್ನಿಗೆ ಹತ್ತತಿ. ಇವತ್ತು ಹಾಲು ಮತ ಸಮಾಜ ಹುಟ್ಟುವಂಥ ಹಾಲು ಮತ, ಜಂಗಮರ ಸಮಾಜದಾಗ ಹುಟ್ಟುವ ಜಂಗಮರು, ಬ್ರಾಹ್ಮಣ ಸಮಾಜ ಹುಟ್ಟುವಂಥ ಬ್ರಾಹ್ಮಣರು, ಮೇಲ್ವರ್ಗದೊಳಗೆ ಹುಟ್ಟುವಂಥ ಮೇಲ್ವರ್ಗದವರು, ಇದೇ ವಿನಃ ಈ ಸಂಕುಚಿತ ಭಾವನೆಗಳಿಂದ ದೂರ ಹೋಗ್ರಿ ಅಂತ ತಿಳ್ಕೊಂಡು ಇವತ್ತು ವಚನಗಳು, ಸಾಹಿತ್ಯಗಳು ಹುಟ್ಟು ಹಾಕಿದ್ದಾರೆ. ಆದ್ರೆ ನಮ್ಮಲ್ಲಿ ಯಾವುದೂ ಬದಲಾವಣೆ ಇಲ್ಲ. ಆಗೈತೇನ್ರಿ ಸುನ್ಗಾರ್? ಆಗೈತೆ? ಇಲ್ಲ. ಮತ್ತೆಲ್ಲರೂ ಇನ್ನಷ್ಟು ಅದಕ್ಕೆ ಅಂಟ್ಕೊಂಡು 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 ಜೋತ್ ಬೀಳಾಕತ್ತೀವಿ, ಜೋತ್ ಬೀಳಾಕತ್ತೀವಿ. ಇದು Kanakadasರಿಗೆ, ಪುರಂದರದಾಸರಿಗೆ, ಕಾಳಿದಾಸರಿಗೆ, ಇತಿಹಾಸದಲ್ಲಿರ್ತಕ್ಕಂಥ ಯುಗ ಪುರುಷರಿಗೆ ನಾವು ಅವರ ಮನಸ್ಸಿನ ವಿರೋಧ ನಡೆದುಕೊಳ್ತಾ ಇದ್ದೀವಿ ಅನ್ನೋದನ್ನು ವಿಚಾರ ಮಾಡಿಕೊಂಡು ನಾವು ನಡೆಯಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೀವಿ. ಆಮೇಲೆ ಇನ್ನು ನಮ್ಮ ಶಶಿಕಾಂತ್ ನಮ್ಮ ಗೆಳೆಯ, ಮೊದಲನೇ ಭಾಷಣ ಕೇಳಿದ್ದ ಅವ್ರ ಊರಾಗ ನಾ. ಹೌದಲ್ಲ ಶಶಿಕಾಂತ್? ಒಳ್ಳೆ ವಿಚಾರಗಳನ್ನ ಹೇಳಿದ್ರಿ. ಕೊನೆಯದಾಗಿ ಒಂದು ಮಾತು ಕರೆ ಕೊಟ್ರಿ, ಏನಪ್ಪಾ ಅಂದ್ರೆ ಶಿಕ್ಷಣ. ನಾವು ಎಲ್ಲಿವರೆಗೆ ವಿದ್ಯಾವಂತರಾಗುವುದಿಲ್ಲ, ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಕೊಡುವುದಿಲ್ಲ, ನಾವು ಎದಕ್ಕಿಂತಲೂ ಕಡೀರಿ, ಎದಕ್ಕಿಂತಲೂ ಕಡಿ, ನಾವು ಹದ್ದಿಗಿಂತಲೂ ಕಡಿಯಾಗುತ್ತೇವೆ.
ಇವತ್ತು ಇಪ್ಪತ್ನಾಲ್ಕು ಈಗ ಬಡ ಬಡ ಇವ್ರು ನಮ್ಮ ತಹಸೀಲ್ದಾರ್ ಮಾತಾಡಿಬಿಟ್ರು. ಅವರು I A S ಅಭ್ಯಾಸ ಕುಂತವರು, ಕೆ ಎಸ್ ಆಗಿ ಪಾಸಾಗಿ ಬಂದು ತಹಸೀಲ್ದಾರ್ ಅಂತಿದ್ದವರು. ಅವ್ರು ಓದ್ಕೊಂಡ್ರೆ ಹೇಳಿಬಿಟ್ರು. ಅವ್ರು ಓದ್ಕೊಂಡಿದ್ದು ನಮ್ಗೆ ಹೇಳಿದ್ರೆ ಎಲ್ಲಿ ಹೇಳೋಕ್ಕಾಕತಿ? ಆಕತ್ತೇನ್ರಿ? ಅವ್ರು ಹೇಳ್ದಂಗೆ ನಮ್ಗೆ ಹೇಳೋಕ್ಕಾಕತಿ? ಕಾರಣ ಏನಂದ್ರೆ ನಾವು ಆ ಪ್ರಮಾಣದೊಳಗೆ ಕಲ್ತಿಲ್ಲ ಅಂತ ಅರ್ಥ. ಯಾವಾಗ ಮನುಷ್ಯ ಒಳ್ಳೆಯ ಶಿಕ್ಷಣ, ಉನ್ನತ ಶಿಕ್ಷಣ ಪಡಿತಾನ, ಸಮಾಜದಲ್ಲಿ ತಲೆ ಎತ್ತಿ ಎದೆ ಉಬ್ಬಿಸಿ ಗೌರವದಿಂದ ಅಡ್ಡಾಡ್ಲಿಕ್ಕೆ ಸಾಧ್ಯ ಇದೆ. ಮಧ್ಯವರ್ತಿಗಳ ಹಾವಳಿ ತಪ್ಪಿಸಿದ್ವಿ ಅಂದ್ರೆ ಜನರಿಗೂ ಸಾಕಷ್ಟು ಅನುಕೂಲ ಆಗ್ತೈತಿ, ಭ್ರಷ್ಟಾಚಾರದ ಪ್ರಮಾಣ ಕಡಿಮೆ ಆಗ್ತೈತಿ. ತಹಸೀಲ್ದಾರ್ ಕಚೇರಿಗೆ ಎಡ್ದಾಕು ತಪ್ಪೈತಿ. ಸಾರ್ವಜನಿಕರು ತಹಸೀಲ್ದಾರ್ ಕಚೇರಿ ಈಗಾಗಲೇ ನಿಮ್ಮ ಉತ್ತಾರಗಳನ್ನು ಅಲ್ಲೇ ನಿಮ್ಮ ಊರಾಗ ತಕ್ಕೋಬೋದು ನೀವು ಪಂಚಾಯತಿ ಒಳಗೆ. ಅದನ್ನ ಮಾಡಂಗಿಲ್ಲ. ಮತ್ತೆ ಬಂದು ಒಬ್ಬನ ಯಾವನ್ನ ಕರ್ಕೊಂಬಂದು ಇಲ್ಲಿಂದ ಉತ್ತಾರವಾದಾಗನೇ ಉತ್ತಾರ ತಿಳ್ಕೊತೀರಿ ನೀವು, ತಪ್ಪದು. ಇಲ್ಲಿಂದ ಉತ್ತಾರ ಕೊಟ್ಟಾಗನೇ ಉತ್ತಾರ ಅಂತ ತಿಳ್ಕೊತೀರಿ, ತಪ್ಪದು. ಆನಂತರ ಇನ್ನೊಂದು ಇದೇ ಸಂದರ್ಭದೊಳಗೆ ಹೇಳ್ತೀನಿ, ಅಸಿಸ್ಟೆಂಟ್ ಕಮಿಷನರ್ಗೆ ಹೇಳಿದೆ ನಾನು. ಹಿಂದೆ ನಮ್ಮ ಯಾರೋ ಅಶೋಕ್ ದುಡ್ಗುಂಟೆ ಇದ್ದಾಗ ಆಮೇಲೆ ಅಲ್ಲಿ Bagalkot ಅಸಿಸ್ಟೆಂಟ್ ಕಮಿಷನರ್ ಇಬ್ಬರು ಕೂಡ್ಕೊಂಡು ನನ್ನ ಕ್ಷೇತ್ರದೊಳಗೆ ಪ್ರತಿಯೊಂದು ಊರಿಗೆ ಅಡ್ಡಾಡಿ ಏನ್ರಿ ಯಾರಿಗೆ ಪೆನ್ಷನ್ ಸಿಕ್ಕಿಲ್ಲ, ಯಾರಿಗೆ ವಿಧವಾ ಪೆನ್ಷನ್ ಸಿಕ್ಕಿಲ್ಲ, ಯಾರಿಗೆ ಅಂಗವಿಕಲ ಪೆನ್ಷನ್ ಸಿಕ್ಕಿಲ್ಲ, ಯಾರ ವಯೋವೃದ್ಧಿಗೆ ಪೆನ್ಷನ್ ಸಿಕ್ಕಿಲ್ಲ, ಇವನ್ನ ಸರ್ವೆ ಮಾಡಿ ಕೊಡಿಸೋದ್ರ ಮುಖ ಬಾಗ ಬಾಡಿಗೆ ಒಂದೇ ಗ್ರಾಮಕ್ಕೆ ನೂರ ನಲ್ವತ್ತು ಜನರಿಗೆ ಪೆನ್ಷನ್ ಕೊಡಿಸಿದ್ವಿ. ನೂರ ನಲ್ವತ್ತು ಜನರಿಗೆ ಬಾಡಿಗೆ ಒಂದೇ ಗ್ರಾಮದೊಳಗೆ ಅವಾಗ. ಅದನ್ನು ಇವತ್ತು ನೀವು ಮಾಡಬೇಕಾಗಿದೆ. ವೇದಿಕೆ ಒಳಗೆ ಹೇಳ್ತೀನಿ, ಎಲ್ಲರೂ ತೊಡಗಿಕೊಂಡು ಈಗ ಪಂಚ ಗ್ಯಾರಂಟಿಯಲ್ಲಿ ಅಧ್ಯಕ್ಷ ಕುಂತಾನಲ್ಲಿ, ಪಂಚ ಗ್ಯಾರಂಟಿ ಅಧ್ಯಕ್ಷ ಕುಂತಾನ, ಅವ್ರದ್ದು ಜವಾಬ್ದಾರಿ ಇದೆ. ನಾನು ಇನ್ನೊಂದು ಈ ಡಿಸೆಂಬರ್ ತಿಂಗಳು ಡ್ರೈವ್ ಚಾಲು ಮಾಡಿಸ್ತೀನಿ ನಿಮ್ಮ ಕಡೆಯಿಂದ. ಶ್ವೇತಾ ಬಿಡೇಕರ್ ಅವ್ರಿಗೆ ಈಗಾಗಲೇ ಹೇಳಿದ್ದೀನಿ ನಾನು, ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ನಿಮ್ಮ ತಲಾಟೆಗಳನ್ನು, ಪಿ ಡಿ ಒಗಳನ್ನು ಉಪಯೋಗ ತಗೊಂಡು ಮೊದಲು ಲಿಸ್ಟ್ ಮಾಡಿ. ಇದ್ರ ಜೊತೆಗೆ ಯಾರ್ಯಾರು ಇಲ್ಲಿವರೆಗೆ ಮನೆ ಸಿಕ್ಕಿಲ್ಲ, ತಗಡಿನ ಶೆಡ್ನೊಳಗದಾರ, ಗುಡಿಸಲ ಹಾಕೊಂಡದಾರ, ಯಾರು ಅನಾಥರದಾರ, ಅವ್ರದ್ದು ಒಂದು ಸರ್ವೆ ಮಾಡಿ ಲಿಸ್ಟ್ ಮಾಡಿ ದಯಮಾಡಿ. ಈ ಸರಿ ನೀವೇನು ಲಿಸ್ಟ್ ಪ್ರಾಮಾಣಿಕ, ಯಾರ ಮಾತು ನನ್ನ ಮಾತು ಕೇಳಕ್ಕೆ ಹೋಗಬೇಡ. ಯಾರು ನಿಜವಾದ ಫಲಾನುಭವಿದಾರ, ಅರ್ಹರಿದ್ದಾರ, ಅವ್ರನ್ನ ಲಿಸ್ಟ್ ಮಾಡಿದ್ರಿ ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗಾಗಲೇ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಐದು ಗ್ಯಾರಂಟಿಯ ಜೊತೆಗೆ ನಮ್ಮ ಕ್ಷೇತ್ರದೊಳಗೆ ಇದನ್ನು ಡ್ರೈವ್ ಮಾಡೋಣ. ಡ್ರೈವ್ ಮಾಡಿ ಇದೊಂದು ಹೊಸ ಹೊಸ ಇತಿಹಾಸ. ನಾನು ಎರಡನೇ ಬಾರಿ ಎಮ್ ಎಲ್ ಎ ಇದ್ದಾಗ ಕಾಣಿಸುತ್ತೆ, ಒಂದು ಸಾವಿರ ಜನರಿಗೆ ಲೈಸೆನ್ಸ್ ಕೊಡಿಸಿದ್ವಿ. ಮೂರನೇ ಬಾರಿ ಎಮ್ ಎಲ್ ಎ, ಎರಡನೇ ಬಾರಿ ಮೂರನೇ ಬಾರಿ ಎಮ್ ಎಲ್ ಎ ಇದ್ದಾಗ ಒಂದು ಯಾರು ಮೋಟರ್ ಸೈಕಲ್ ಹೊಡಿತಾರ, ಟ್ರ್ಯಾಕ್ಟರ್ ಹೊಡಿತಾರ, ರಿಕ್ಷಾ ಹೊಡಿತಾರ, ಅವ್ರಿಗೆಲ್ಲರಿಗೂ ಒಂದು ಸಾವಿರ ಜನರಿಗೆ ಫ್ರೀಯಾಗಿ ಲೈಸೆನ್ಸ್ ಕೊಡ್ಸಿದ್ದೀವಿ. ಈಗೂ ಸಹಿತ ಅದನ್ನು ಒಂದು ಮಾಡೋಣ. ಒಟ್ಟಾರೆ ನಮ್ಮ Bilagi ತಾಲೂಕಿನೊಳಗೆ ನಿಮ್ಮ ವ್ಯಾಪ್ತಿಯೊಳಗೆ ಎಷ್ಟು ಮೋಟರ್ ಸೈಕಲ್ ಅದಾವ, ಎಷ್ಟು ಜನರಿಗೆ ಲೈಸೆನ್ಸ್ ಐತಿ, ಎಷ್ಟು ಜನರಿಗೆ ಲೈಸೆನ್ಸ್ ಇಲ್ಲ, ಅದನ್ನು ಒಂದು ಸರ್ವೆ ಮಾಡಿದ್ರ ಜೊತೆ ನೀವು ಮಾದರಿ ಆಗ್ತೀರಿ.
ಸರ್
ಇದನ್ನು ಮಾಡಿದ್ರಿ ಅಂದ್ರೆ ಹತ್ತಳ್ಳಿಯವರ
ಸರ್ ಸರ್ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಗ್ರಾಮ ಸಹಾಯಕರು ರೀ ಆಯಾ ಊರಾಗಿದ್ರೆ ಚಲೋ ಆಕೈತೆ. ಅವ್ರು ಒಬ್ರು ಎಲ್ಲರೂ ಈಗ ಇರ್ತಾರೆ ಸರ್.
ಇರಲಿ, ಮೊದಲು ಇದನ್ನು ಮಾಡೋಣ.
ಅಲ್ರಿ, ಅದಕ್ಕೆ ಅನುಕೂಲ ಆಕೈತೆ.
ಎಲ್ಲ ಅದಕ್ಕೆ ಅದು ಕೆಲಸಕ್ಕೆ ಹಚ್ಚಲ್ಲ, ಬಂದು ಮಾಡಲಿ. ಅದು ಬೆಂಗಳೂರಾಗಿರಲಿ ಬೀಳಗಿಯಾಗಿರಲಿ, ಅದು ಸರ್ಕಾರ ಸಾಕಷ್ಟು ಪ್ರಯತ್ನ ಮಾಡಿದೆ. ಅನೇಕ ತೊಂದರೆ ಹೇಳ್ತಾರೆ. ಅದು ಮುಂದೆ ಎರಡನೇ ಎರಡನೇ ಪ್ರಶ್ನೆ, ಅದು ಎರಡನೇ ಪ್ರಶ್ನೆ. ಅದಕ್ಕೆ ಲೈಸೆನ್ಸ್ ಯಾವ ಊರೊಳಗೆ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲ ಅದು ಹೊಡಿತಾರೆ ಬೇಕಾಬಿಟ್ಟಿಯಾಗಿ. ನೋಡ್ರಿ ಪಾಪ, ನಿನ್ನೆ ನಾಲ್ಕು ದಿವಸದಿಂದ ನನಗೆ ಸುಭಾಷ್ ಹೂಗಾರ್ ಇಲ್ಲಿ ಭೇಟಿಯಾಗಿ ಹೋದ, ಒಂದು ಕೆಲವು ಪೇಡೆನೂ ತಂದು ಕೊಟ್ಟು ಹೋದ. ನನಗೆ ಭೇಟಿಯಾಗಿ ಎರಡನೇ ದಿವ್ಸಕ್ಕೆ ಅವ್ರ ಊರ ಹತ್ತಿರ ಹಿಂದೆ ಮಹಾರಾಷ್ಟ್ರದ ಒಂದು ಗಾಡಿ ಹೊಡೆದು ಖಲಾಸ್ ಆಗಿಬಿಟ್ಟು. ಕೋಟ್ಯಾವಧಿ ಮನುಷ್ಯ ಕೋಟ್ಯಾವಧಿ ಗಳಿಸಿದಾನೆ, ಏನು ಎಲ್ಲನೂ ಬಿಟ್ಟು ಹೋಗಿಬಿಟ್ಟ. ಹಂಗೆ ಲೈಸೆನ್ಸ್ ಇಲ್ಲಾರ್ದ ಬೇಕಾಬಿಟ್ಟು ಹೊಡೆಯುವಂಥ ಜನರಿಗೆ ಕಡಿವಾಣ ಹಾಕಲಿಕ್ಕೆ ಇದನ್ನು ಮಾಡೋಣ. ಆಮೇಲೆ ಇದ್ರ ಜೊತೆಗೆ ವಾಹನಗಳಿಗೆ ಸ್ಟ್ರಿಕ್ಟಾಗಿ ಹಿಂದೆ ರಿಫ್ಲೆಕ್ಟರ್ ಹಾಕಲಿಕ್ಕೆ ಹೇಳಿ. ಮೋಟರ್ ಸೈಕಲ್ ಬರಲಿ, ಚಕಡಿ ಇರಲಿ, ಟ್ರ್ಯಾಕ್ಟರ್ ಇರಲಿ, ಹಿಂದೆ ರಿಫ್ಲೆಕ್ಟರ್ಸ್ ಹಾಕಿದ್ರಂದ್ರೆ ನಿಶ್ಚಿತವಾಗಿಯೂ ಒಂದು ಸೆವೆಂಟಿ ಪರ್ಸೆಂಟ್ ಅದ ಆಕ್ಸಿಡೆಂಟ್ ತಡೀಲಿಕ್ಕೆ ಸಾಧ್ಯ ಇದೆ. ರಾತ್ರಿ ಹೋಗ್ತೀವಿ ನಾವು, ನೋಡ್ತೀವಿ, ಅನೇಕ ಸರಿ ನೋಡ್ತೀವಿ, ಮುಂದೆ ಗಾಡಿ ಇದ್ದಿದ್ರೆ ಏನೂ ಕಾಣಿಸಂಗಿಲ್ಲ ಲೈಟ್ ಬೆಳಕಿನೊಳಗೆ. ಡ್ರೈವರ್ ಶಾನೆ ಇದ್ರೆ ಬಚಾವ್ ಹಾಕಿವಿ, ಡ್ರೈವರ್ ದಡ್ತನ ಆತಂದ್ರೆ ಖಲಾಸ್ ಮುಗ್ದು ಹೋಗ್ಬಿಡ್ತದೆ. ಇವೆಲ್ಲನೂ ಮೂಲಭೂತ ಅವಶ್ಯಕತೆ ಇರುವಂಥದ್ದು. ಅದನ್ನು ನಾನು ನಿಮಗೆ ಅನುದಾನ ಏನು ಬೇಕಲ್ಲ ಎಮ್ ಎಲ್ ಎ ಗ್ರ್ಯಾಂಟ್ನಾಗ ಕೊಡ್ಲಿಕ್ಕೆ ಸಾಧ್ಯ ಇದ್ರೆ ಸಂಪೂರ್ಣ ಕೊಡ್ಲಿಕ್ಕೆ ನಾನು ಸಹಾಯ ಮಾಡ್ತೀನಿ. ಇವೆಲ್ಲನೂ ಕೆಲಸ ನಿಮ್ಮ ಕಚೇರಿ ಕೆಲಸ ಒಂದು ತಾಸು ಬದಿಗಿಡ್ರಿ, ಇವನ್ನೆಲ್ಲ ಕೆಲಸ ಮಾಡಿ ಜನ ನೆನೆಸ್ತಾರೆ ನಿಮಗೆ, ಜನರ ಮನಸ್ಸಿನ ಉಳಿತೀರಿ. ಈಗ ನೋಡಿ, ದುಡ್ಗುಂಟೆ ಇಲ್ಲಿಂದ ಎ ಡಿ ಸಿ ಆಗಿ ಹೋದರು, ಎ ಡಿ ಸಿ ಆಗಿ ಮುಂದೆ ಹುಬ್ಬಳ್ಳಿ ಬೆಳಗಾವಿ ಕಮಿಷನರ್ ಆಗಿದ್ದರು. ಇವತ್ತು ಎಲ್ಲಿ ವರ್ಗ ಆಗೈತೋ ಗೊತ್ತಿಲ್ಲ, ಆದ್ರೆ ಇವತ್ತು ನೆನೆಸ್ತೀವ್ರನ್ನ ಯಾಕೆ ನೆನೆಸ್ತೀವಿ? ಕೆಲಸ ಮಾಡಿ ಅಂತ ನೆನೆಸ್ತೀವಿ. ಆ ರೀತಿಯೊಳಗೆ ನೀವು ಜನಮನಸ್ಸೊಳಗೆ ನಿಮ್ಮ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯ, ಸಾರ್ವಜನಿಕ ಬದುಕಿನೊಳಗೆ ಒಳ್ಳೆಯ ಅಭಿಪ್ರಾಯ, ಎಲ್ಲರೂ ಚಲೋ ಅಂತ ಹೇಳಿದಾಗ ನಿಮ್ಮನ್ನ ಇಲ್ಲಿ ತಂದೀವಿ. ಅದನ್ನು ಎಸ್ಟಾಬ್ಲಿಷ್ ಮಾಡ್ಬೇಕಲ್ಲ, ಇಲ್ಲಿ ಮಾಡಿ ನೋಡೋಣ. ನಿಮಗೆ ಏನೇ ಅಡಚಣೆಗಳು, ಅನುಭವಗಳು, ಏನೋ ಅಡ್ಡಿ ಆತಂಕಗಳು ಬಂದ್ರೆ ಸಹಿತ ನಿಮ್ಮ ಬೆ ನಿಮ್ಮ ಬೆನ್ನಿಗೆ ನಾವು ಇರ್ತೀವಿ. ಧೈರ್ಯವಾಗಿ ಕೆಲಸ ಮಾಡಿ, ಆಯಿತಾ? ಇವತ್ತು ಅದ್ರ ಜೊತೆಗೆ ಇನ್ನೊಂದು ಸಂತೋಷ ಏನಂದ್ರೆ, ಸರ್ಕಲ್ನೊಳಗೆ ಅತ್ಯಂತ ಅದ್ಭುತವಾಗಿ ಕನಕರ ಒಂದು ಇದನ್ನು ಮಾಡಿ ಇದನ್ನು ಚೆನ್ನಾಗಿ ಇಷ್ಟು ವರ್ಷದೊಳಗೆ ಇಷ್ಟು ವರ್ಷ ನಾನು ಅಗದಿ ಚಂದ ಕಂಡಿದ್ದೀನಿ, ಮೊದಲನೇ ಬಾರಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ನಾನು ಭಾಳ ಚಲೋ ರೀತಿಯೊಳಗೆ ಕನಕರಿಗೆ ಗೌರವ ತಂದು ಕೊಟ್ಟಿದ್ದೀರಿ. ಯಾರ್ಯಾರು ಹಿರಿಯರು ಇರ್ಬೋದು, ಸಂಘಟಕರು ಇರ್ಬೋದು, ಕೆಲಸ ಮಾಡಿದವರು ಇರ್ಬೋದು, ಎಲ್ಲರಿಗೂ ಒಬ್ಬ ಜನಪ್ರತಿನಿಧಿಯಾಗಿ ತಾಲೂಕು ಆಡಳಿತ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಶಿಸ್ತುಬದ್ಧನಿಂದ ಕಾರ್ಯಕ್ರಮ ಹಮ್ಮಿಕೊಂಡ್ರಿ. ಗಂಡಸರಿಗಿಂತಲೂ ತಾಯಂದಿರು ಹೆಚ್ಚು ಬಂದಿದ್ದೀರಿ. ನಾವು ಶಿಕ್ಷಣವಂತರಾಗೋದಿಲ್ಲ, ಸಮಾಜ ಸರಿ ಸಮಾಜ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿ ಶಿಕ್ಷಣ ಆಗ್ತೈತಿ ಅಲ್ಲಿ ಆರ್ಥಿಕ ಚೈತನ್ಯ ಬರ್ತೈತಿ. ಅದಕ್ಕೆ ನಾನು ವಿನಂತಿ ಮಾಡ್ಕೋತೀನಿ, ಮನೆಯೊಳಗೆ ಸಾಲ ಸೋಲ ಮಾಡಿ ಆದ್ರ ಸಹಿತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ರಿ. ಪ್ರತಿಯೊಂದು ಸಮಾಜದವರು ಕಲಿಬೇಕು. ಇವತ್ತಿನ ವ್ಯವಸ್ಥೆಗೆ ಇನ್ನೊಂದು ನಾ ಹೇಳಿದೆ, ಹತ್ತು ವರ್ಷದಿಂದ ಹೇಳ್ತಾ ಇದ್ದೆ ನಾನು, ಅಂಗೈಯಲ್ಲಿ ಅರಮನೆ ಅನ್ನೋ ರೀತಿಯೊಳಗೆ ನಿಮಗೆ ಅಂಗೈ ಒಳಗನ ನೀವೆಲ್ಲ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಏನೇನು ನಡೀತಾ ಇದೆ, ಏನೇನು ಕಲಿತಾರ, ಏನೇನು ಕಲಿಸ್ತಾರ ಅನ್ನುವಂಥದ್ದನ್ನು ನೋಡ್ಬೋದು ಅನ್ನುವಂಥ ಮಾತನ್ನು ಹೇಳಿದೆ. ಅದು ಅಂಗೈ ಒಳಗೆ ಮೊಬೈಲ್ ಬಂದಿದೆ ಅಷ್ಟೇ. ಈಗ ಇನ್ನಷ್ಟು ದಿವ್ಸಕ್ಕೆ ಹೇಳ್ತೀನಿ ನಿಮಗೆ, ಅಂಗೈನೇ ಮೊಬೈಲ್ ಆಕತಿ. ಅದನ್ನು ಹೇಳಿರ್ತಾರೆ, ಅಂಗೈನೇ ನಿಮ್ಮದು ಮೊಬೈಲ್ ಆಗ್ತೈತಿ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಬಳಿಕ ನನಗೆಲ್ಲಿ ಮನುಷ್ಯ ಕುಲಕ್ಕೆ ದೊಡ್ಡ ಪ್ರಮಾಣದ ಹಾನಿ ಮಾಡುವಂಗೆ ಕಾಣಿಸ್ತಾರೆ. ಮನುಷ್ಯ ಕುಲಕ್ಕೆ ದೊಡ್ಡ ಪ್ರಮಾಣದ ಹಾನಿ ಮಾಡ್ತಾರ. ಅದರೊಳಗೆ ನಮ್ಮ ದೇಶಕ್ಕಂತೂ ಅಪಾರವಾದಂಥ ಹಾನಿ. ಯಾಕೆಂದರೆ ಈಗಾಗಲೇ ನೂರ ನಲವತ್ತು ಮೂವತ್ತು ಕೋಟಿ ಇದ್ದಿದ್ದನ್ನು ಜಗತ್ತಿನೊಳಗೆ ನಂಬರ್ ಒನ್ ಆಗಿಬಿಟ್ಟಿವ್ರಿ ಈಗ ನಾವು. ಎದರೊಳಗೆ ಮಕ್ಕಳ ಹಡಿದ್ರೊಳಗೆ, ಜನಸಂಖ್ಯೆಯಲ್ಲಿ ಮಕ್ಕಳ ಹಡಿದ್ರೊಳಗೆ ನೂರ ನಲ್ವತ್ತು ಕೋಟಿ ಆಗಿದ್ದೀವಿ ನಾವು.
ಜನಸಂಖ್ಯೆ.
ನೂರ ನಲ್ವತ್ತು ಕೋಟಿ ಜನರನ್ನು ಈ ಹೇಗೂ ಆದೀವಿ ಅಂದ್ರೆ ಗತಿ ಏನ್ರಿ? ನಮ್ಮೆಲ್ಲ ಬಂದಕ್ಕ ಇನ್ಮೇಲೆ ತಹಸೀಲ್ದಾರ್ ಕಚೇರಿಗೆ ಬಂದು ನೀವು ಅರ್ಜಿ ಕೊಡೋದು ಆನ್ಲೈನ್ ಮೇಲೆ ಎಲ್ಲ ಇನ್ನು ಇನ್ನೊಂದು ಸ್ವಲ್ಪ ದಿವಸ ಕೃಷ್ಣ ಬೈರೇಗೌಡರು ಭಾಳ ಪ್ರಯತ್ನ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಯಾರೂ ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗುವಂಗಿಲ್ಲ. ಆನ್ಲೈನ್ ಮುಖಾಂತರ ನೀವು ಸರಿಯಾಗಿ ಫಾರ್ಮ್ ತುಂಬಿ ಅದನ್ನು ಕಳಿಸಿದ್ರೆ ಅಂದ್ರೆ ರಿಜಿಸ್ಟರ್ ಮಾಡ್ಬೇಕು ಅವರು. ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗಿ ಆ ಬಾಂಡ್ ರೈಟರ್ ಹಿಡ್ಕೊಂಡು ಅವನ ಮಧ್ಯಸ್ಥಿಕೆ ಮಾಡಿಕೊಂಡು ಏನಾರ ಮಾಡಿ ಖರೀದಿ ಮಾಡಿಸ್ಕೊಡಪ್ಪ ಅನ್ನೋ ಕಾಲು ಹೋಗತ್ತೀನಿ. ನಾನು ಇನ್ನೊಂದು ಹೇಳಿದೆ ಕೃಷ್ಣ ಬೈರೇಗೌಡರಿಗೆ, ನಾ ಏನು ಒಂದು ಮಾತು ಹೇಳಿದೆ ಅಂದ್ರೆ, ಇದು ಅಷ್ಟಕ್ಕೆ ನಡೆಯಂಗಿಲ್ಲ ರೀ, ನೀವೊಂದು ಫಾರ್ಮ್ಯಾಟ್ ತಯಾರು ಮಾಡಬೇಕು. ಫಾರ್ಮ್ಯಾಟ್ ತಯಾರು ಮಾಡಿ ಫಾರ್ಮ್ಯಾಟ್ ತುಂಬಿ ಆನ್ಲೈನ್ ಒಳಗೆ ಕಳಿಸಿದ್ರಂದ್ರೆ ನೋಂದು ಆಗಬೇಕಲ್ಲಿ.
ಆ ರೀತಿ ಮಾಡೋದನ್ನ ಭಾಳ ಎಲ್ಲ ಹಿರಿಯ ಅಧಿಕಾರಿಗಳು, ಸುನೀಲ್ ಸುನೀಲ್ ಕುಮಾರ್ ನಮ್ಮ ಡಿ ಸಿ ಇದ್ರಲ್ಲ ಅವರಿದ್ದರು, ರಾಜ್ಕುಮಾರ್ ಪ್ರಿನ್ಸಿಪಲ್ ರೆವೆನ್ಯೂ ಸೆಕ್ರೆಟರಿ ಇದ್ದರು, ಇನ್ನೂ ಅನೇಕ ಹಿರಿಯ ಅಧಿಕಾರಿಗಳಿದ್ದರು, ಕೃಷ್ಣ ಬೈರೇಗೌಡರು. ನಾನು ಯಾರೋ ಕೂಡಿ ಹೋಗಿದ್ದೆ ಅವ್ರ ಕಡೆ, ಮೀಟಿಂಗ್ ನಡೆದ್ರು ನಮ್ಮನ್ನು ಕರೆಸ್ಕೊಂಡ್ರು ಒಳಗೆ. ಇದನ್ನು ಸಲಹೆ ಕೊಡುವಂಥ ಒಳ್ಳೆಯ ಬಂಗಾರ ಅಂತ ಅವಕಾಶ ಸಿಕ್ತಿ. ದಯಮಾಡಿ ಸಬ್ ರಿಜಿಸ್ಟ್ರಾರ್ ಕಚೇರಿ ಒಳಗೆ ನಾನು ಇನ್ನೊಮ್ಮೆ ಅವ್ರು ನೆನಪು ಮಾಡ್ತೀನಿ, ಡಿಸೆಂಬರ್ ತಿಂಗಳೊಳಗೆ ಪ್ರಶ್ನೆ ಪ್ರಶ್ನೆನ ಹಾಕ್ತೀನಿ ನಾನು. ಸಬ್ ರಿಜಿಸ್ಟ್ರಾರ್ ಕಚೇರಿ ಯಾರೂ ಹೋಗ್ಲಾರ್ದ ರೀತಿ ನಮ್ಮ ನೋಂದಣಿ ಆಗ್ಬೇಕು, ಕೊಡೋದು ತಗೊಳ್ಳೋದು ಮತ್ತೊಂದು ಎಲ್ಲನೂ ಆಗ್ಬೇಕು. ಅಂದ್ರೆ ಅಲ್ಲಿ ನಡೆಯುವಂಥ ವ್ಯವಹಾರಗಳಿಗೆ ಕಡಿವಾಣ ಹಾಕ್ತಾ ಹಾಕೈತಿ. ಇನ್ನು ಲೈಸೆನ್ಸು ಆರ್ ಟಿ ಒ ಕಚೇರಿಯಲ್ಲಿ ಲೈಸೆನ್ಸ್ ಕೊಡುವಂಥದ್ದು ಅದನ್ನು ಸಹಿತ ಆನ್ಲೈನ್ ಮುಖಾಂತರ ಈಗ ಮಾಡಿದ್ದಾರೆ. ಮಾಡಿದ್ರು ಸಹಿತ ಇನ್ನೂ ನಡು ಮಿಡ್ಲ್ ಮ್ಯಾನ್ಗಳು ತಪ್ಪಿಲ್ಲ.